ನಮಸ್ತೆ ಎಲ್ರಿಗೂ HomeHub ಕನ್ನಡ ಚಾನಲಿಗೆ ಸ್ವಾಗತ. ನಾನಿವತ್ತು ನಿಮಗೆ ಇದು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಬೋದು, ಮೆಷಿನ್ liquid. ಈ ಮೆಷಿನ್ liquid ಬಗ್ಗೆನೇ ರಿವ್ಯೂ ಕೊಡೋಣ ಅಂತ ಇದ್ದೀನಿ. ನಾನು ಇದನ್ನು ರೀಸೆಂಟಾಗಿ ಪರ್ಚೇಸ್ ಮಾಡಿದ್ದು. ನಾನು ಇದನ್ನು ಟೂ ಟೈಮ್ಸ್ ಯೂಸ್ ಮಾಡಿದ್ದೀನಿ ಕೂಡ. ಹಾಗಾಗಿ ಅದನ್ನ ಯೂಸ್ ಮಾಡಿದ ಮೇಲೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದ್ಮೇಲೆ ನಾನು ನಿಮ್ಗೆ ಇದ್ರ ಬಗ್ಗೆ ರಿವ್ಯೂ ಕೊಡ್ ಕೊಡ್ತಾ ಇರೋದು. ಈಗ ಮೆಷಿನ್ ಯಾರ ಮನೇಲಿ ಇರಲ್ಲ ಹೇಳಿ? ಆಲ್ಮೋಸ್ಟ್ ಎಲ್ಲರೂ ಈಗ ಮೆಷಿನ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಯಾಕಂದರೆ ಅವ್ರವ್ರದ್ದೇ ಪರ್ಸ್ನಲ್ ರೀಸನ್ಸ್ ಇರುತ್ತೆ. ಕೆಲವರಿಗೆ ಹೆಲ್ತ್ ಇಶ್ಯೂಸ್ ಇರುತ್ತೆ, ಕೆಲವರಿಗೆ ನ್ಯೂ ಮಾಮ್ ಇರ್ತಾರೆ, ಇನ್ನು ಕೆಲವರು ಆಫೀಸಿಗೆ ಹೋಗೋರು. ಹಾಗಾಗಿ ಹೆಚ್ಚಿಂದ ಎಲ್ಲರೂ ನಾವು ಮೆಷಿನ್ನ ಯೂಸ್ ಮೆಷಿನ್ ಮೇಲೆ ಡಿಪೆಂಡ್ ಆಗಿರ್ತೀವಿ. ಸೊ ಮೆಷಿನಿಗೆ ಯಾವ ಲಿಕ್ವಿಡ್ ಒಳ್ಳೆಯದು? ಯಾಕಂದರೆ ನಾವು ಹಾಕ್ಕೊಳ್ಳೋ ಬಟ್ಟೆನ ಮೆಷಿನಲ್ಲಿ ಯೂಸ್ ಮಾಡೋದು ವಾಶ್ ಮಾಡೋದ್ರಲ್ಲಿ ಮಾಡೋದ್ರಿಂದ ಕೆಲವೊಂದು ಬಟ್ಟೆ ಬೇಗ ಹಾಳಾಗ್ತದೆ ಕೂಡ. ಹಾಗಾಗಿ ನಾವು ಮೆಷಿನಲ್ಲಿ ವಾಶ್ ಮಾಡುವಾಗ ಅದಕ್ಕೆ ಸೂಟ್ ಆಗುವಂಥ ಲಿಕ್ವಿಡನ್ನೇ ಯೂಸ್ ಮಾಡಬೇಕು. ಈಗ ಮಾರ್ಕೆಟಲ್ಲಿ ತುಂಬ ಥರದ ಲಿಕ್ವಿಡ್ ಇದೆ. ಕೆಲವುದು ಹೈ ಹೈ ಬಜೆಟ್ ಇದು ಇರುತ್ತೆ, ಕೆಲವುದು ಲೋ ಬಜೆಟ್ ಇದು ಇರುತ್ತೆ. ನಾವು ಸುಮ್ಮನೆ ಮೇ ಲಿಕ್ವಿಡ್ ಅಲ್ವಾ, ಯಾವುದಾದ್ರೆ ಏನು, ಮೆಷಿನಲ್ಲಿ ವಾಶ್ ಮಾಡೋದಲ್ವ, ವಾಶ್ ಮಾಡಿದರೆ ಆಯಿತು ಅಂತ ಲೋ ಬಜೆಟಿದ ಲಿಕ್ವಿಡ್ ಏನಾದರೂ ಅಥವಾ ಚೆನ್ನಾಗಿಲ್ದಿರೋ ಲಿಕ್ವಿಡ್ ಏನಾದರೂ ಸೆಲೆಕ್ಟ್ ಮಾಡಿದರೆ ಅದು ನಮ್ಮ ಬಟ್ಟೆನ ಹಾಳು ಮಾಡ್ತಾ ಹೋಗ್ತದೆ. ಹಾಂ, ಖಾಲಿ ಬಟ್ಟೆ ಹಾಳು ಮಾಡೋದಲ್ಲದೆ ಮೆಷಿನ್ ಕೂಡ ಹಾಳಾಗ್ತದೆ. ಸೊ ನಾವು ವಾಷಿಂಗ್ ಮಿಷಿನಿಗೆ ಲಿಕ್ವಿಡ್ನ ಸೆಲೆಕ್ಟ್ ಮಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ಯಾಕಂದರೆ ಮೆಷಿನ್ ಕೂಡ ಕಾಸ್ಟ್ಲಿ ಇದಾಗಿರುತ್ತೆ, ಹಾಗೆ ಬಟ್ಟೆ ಕೂಡ ಈಗ ಕಾಸ್ಟ್ಲಿನೇ ಆಗಿರ್ತದೆ. ಸೊ ಬಟ್ಟೆನ ಕಾಪಾಡ್ಕೊಳ್ಳೋದು ಮುಖ್ಯ ಆಗಿರ್ತದೆ. ಸೊ ನನಗೆ ಈ ಈ ಪರ್ಸ್ನಲ್ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಈ ಲಿಕ್ವಿಡ್ ರೀಸೆಂಟಾಗಿ ಯೂಸ್ ಮಾಡೋದ್ರಿಂದ ತುಂಬಾ ಇಷ್ಟ ಆಗಿದೆ. ಹಾಗೆ ಇದ್ರದ್ದು ಒಂದು ಅಡ್ವಾಂಟೇಜ್ ಅಂದರೆ ಇದು ಟಾಪ್ ಲೋಡಿಗೂ ಆಗ್ತದೆ, ಫ್ರಂಟ್ ಲೋಡ್ ಮೆಷಿನಿಗೂ ಆಗ್ತದೆ. ಇದು ಅಲ್ಲದೆ ಇನ್ನೂ ಒಂದು ಅಡ್ವಾಂಟೇಜ್ ಅಂದರೆ ಇದನ್ನು ಯೂಸ್ ಮಾಡೋದ್ರಿಂದ ನೀವು ಯಾವುದೇ ರೀತಿಯಾದ ಬೇರೆ ಕಂಫರ್ಟ್ಸ್ ಬೇರೆ ಯಾವುದೇ ಪ್ರಾಡಕ್ಟ್ನ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇದು ಒಂದು ಯೂಸ್ ಮಾಡಿದರೆ ಸಾಕು. ಇದು ತ್ರೀ ಎಲ್ಲ ಎರಡೂ ಥರ ಟಾಪ್ ಲೋಡ್, ಫ್ರಂಟ್ ಲೋಡ್ ಎರಡೂ ಮೆಷಿನಿಗೂ ಆಗ್ತದೆ. ಮತ್ತು ಇದರಲ್ಲಿ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರ್ತದೆ. ಸೊ ಎಕ್ಸ್ಟ್ರಾ ನೀವು ಸ್ಮೆಲ್ಲಿಗೆ ಏನಾದರೂ ಹಾಕಬೇಕು ಅನ್ನೋದು ಇರಲ್ಲ. ಹಾಗೆ ಆ ಥರ ನೋಡೋಕೆ ಹೋದರೆ ಇದು ನಮಗೆ ಬಜೆಟ್ ಫ್ರೆಂಡ್ಲಿ ಆಗ್ತದೆ. ಯಾಕಂದರೆ ನಾವು ಪರ್ಚೇಸ್ ಮಾಡುವಾಗ ಲಿಕ್ವಿಡ್ ಬೇರೆ, ಕಂಫರ್ಟ್ಸ್ ಆ ಥರ ಏನಾದ್ರು ಬೇರೆ ಎಕ್ಸ್ಟ್ರಾ ಪರ್ಚೇಸ್ ಮಾಡ್ತೀವಿ. ಸೊ ಆಗ ನಮಗೆ ಅದು ಎರಡನ್ನೂ ಆ್ಯಡ್ ಮಾಡಿದರೆ ನಮ್ಮ ಬಜೆಟ್ ಹೈ ಆಗ್ತದೆ. ಆದರೆ ಇದ್ರಲ್ಲಿ ಆಗಲ್ಲ. ಇದು ಒಂದನ್ನೇ ಪರ್ಚೇಸ್ ಮಾಡಿದರೆ ಇದು ಎಲ್ಲ ಕೆಲಸನೂ ಕೂಡ ಮಾಡ್ತದೆ. ಸೊ ಆ ಥರ ನಾವು ನೋಡೋಕೆ ಹೋದರೆ ಇದು ನಮಗೆ ಬಜೆಟ್ ಫ್ರೆಂಡ್ಲಿ ಆಗಿದೆ. ಫಸ್ಟ್ ನಾನು ಇದ್ರ ಪ್ಯಾಕೇಜಿಂಗ್ ನಿಮಗೆ ಒಂದು ಸಲ ತೋರಿಸ್ತೀನಿ, ಆಮೇಲೆ ಇದ್ರ ಬಗ್ಗೆ ನನಗೆ ಯಾವ ಥರ ಎಕ್ಸ್ಪೀರಿಯನ್ಸ್ ಆಯಿತು ಅಂತ ನಾನು ಹೇಳ್ತೀನಿ. ಇಲ್ಲಿ ನೋಡಿ, ಹೊಸ್ದಾಗಿ ಬಂದಿರೋದು ಇದು ಸರ್ಫ್ ಎಕ್ಸೆಲ್. ಇದು designed with pros tech for express mode, express clean, double X care actions ಅಂತ ಕೊಟ್ಟಿದ್ದಾರೆ.
Clean and care two litre mega pack. ಇದು ಬಾಟಲಲ್ಲಿ ಕೂಡ ಬರ್ತದೆ, ಕಾಣಿಸ್ತಾ ಇದೆಯಲ್ಲ. ಇದು four four hundred ten rupees ಅಂತ ಕೊಟ್ಟಿದ್ದಾರೆ. ಆದರೆ ನಾನು ಇದನ್ನು ರಿಲಯನ್ಸ್ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು, ಅಲ್ಲಿ ಆಫರ್ ಆಗಿ ತ್ರೀ ತರ್ಟಿ ರುಪೀಸಿಗೆ ಸಿಕ್ತಿದ್ದು. Fast acting formulations with Protech cares for fabric, fifteen minutes express clean, double X care actions. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಯಾವ ರೀತಿ ಎಲ್ಲ ಯೂಸ್ ಮಾಡ್ಬೋದು ಅಂತ. ಇದಿಷ್ಟು ಇದು ಪ್ಯಾಕೇಜಿಂಗು. ಇದು ಯಾವ ಥರ ಎಲ್ಲ ಯೂಸ್ ಆಗ್ತದೆ ಅಂತ ನಾನು ಹೇಳ್ತೀನಿ. ಒಂದಿದು ಕ್ವಿಕ್ಕಾಗಿ ಎಕ್ಸ್ಪ್ರೆಸ್ ಕ್ಲೀನಿಂಗ್ ಮತ್ತು ಸ್ಪೆಷಲ್ ಫಾರ್ಮುಲಾ ಇದೆ. ಇದು ಬೇಗ ನಿಮ್ಗೆ ಈಗ ನಾವು ಯಾವಾಗಲೂ ಈಗ ನಾವು ಅರ್ಜೆಂಟ್ ಕೆಲವೊಂದು ಸಿಚುವೇಶನಲ್ಲಿ ಅರ್ಜೆಂಟಲ್ಲಿ ಇರ್ತೀವಿ. ಕೆಲವೊಂದು ಮಿಷಿನಿಗೆ ನಾರ್ಮಲ್ ವಾಶಿಗೆ forty five minutes fifty minutes ಎಲ್ಲ ಬೇಕಾಗ್ತದೆ. ಆದರೆ ಇದು ಯಾವ ಇದು ಈ ಯೂಸ್ ಮಾ ಇದನ್ನೇ ಯೂಸ್ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಆ ಥರ ಲಿ ಫೋರ್ಟಿ ಫೈವ್ ಫಿಫ್ಟಿ ಮಿನಿಟ್ಸ್ ತನಕ ಎಲ್ಲ ವೆಯ್ಟ್ ಮಾಡಬೇಕು ಅಂತ ಇಲ್ಲ. ಇದು ಬೇಗ ವಾಶ್ ಮಾಡ್ತದೆ. ಹಾಗೆ ಇದು ನಮ್ಮ ಬಟ್ಟೆಲಿರೋ ಕೊಳಕನ್ನು, ಧೂಳನ್ನು, ಹಾಗೆ ಸ್ವೆಟ್ಟನ್ನು ಫಾಸ್ಟ್ ವಾಶ್ ಮೂಲಕ ಹೋಗಿಸ್ತದೆ. ಇನ್ನೊಂದು ಇದು ಜಾಸ್ತಿಯಾಗಿ ಡೈಲಿ ವೇರ್ ಬಟ್ಟೆಗೆ ಮತ್ತು ಆ್ಯಕ್ಟಿವ್ ವೇರ್ ಜಿಮ್ ಬಟ್ಟೆಗೆ ಎವ್ರಿ ಡೇ ಯೂಸ್ ಮಾಡುತ್ತಲ್ಲ ಅದು, ಮತ್ತು ಡೆಲಿಕೇಟೆಡ್ ಫ್ಯಾಬ್ರಿಕ್ಸ್ ಇರುತ್ತಲ್ಲ ಅದಕ್ಕೆ ಈ ಲಿಕ್ವಿಡ್ ತುಂಬಾ ಹೆಲ್ಪ್ಫುಲ್ ಆಗ್ತದೆ. ಇದ್ರದ್ದು ಸ್ಮೆಲ್ ಇದೆಯಲ್ಲ ತುಂಬ ಲಾಂಗ್ ಲಾಸ್ಟಿಂಗ್ ಆಗಿ ಇರ್ತದೆ. ಇಡೀ ದಿನ ನಿಮ್ಮ ಬಟ್ಟೆ ವಾಶ್ ಆದಮೇಲೆ ಇಡೀ ದಿನ ನಿಮ್ಮ ಬಟ್ಟೆ ಸ್ಮೆಲ್ ಬರ್ತಾ ಇರುತ್ತದೆ. ಇದು ಬೇಬಿ ಪಿಂಕ್ ಕಲರಲ್ಲಿ ಇದೆ ಲಿಕ್ವಿಡು. ಫ್ಲವರ್ ಇದು ಸ್ಮೆಲ್ ಬರ್ತದೆ. ಫ್ಲೆ ಸ್ಮೆಲ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಎಲ್ರಿಗೂ ಕೂಡ ಇಷ್ಟ ಆಗ್ತದೆ, ಅಷ್ಟು ಚೆನ್ನಾಗಿದೆ ಸ್ಮೆಲ್ಲು. ಹಾಗೆ ಇದು ನಮ್ಮ ಬಟ್ಟೆನ ಫಾಸ್ಟಾಗಿ ಕ್ಲೀನ್ ಮಾಡ್ತದೆ. ಹಾಗೆ ಇದು ನಮ್ಮ ಬಟ್ಟೆಲಿರುವ ತುಂಬ ಕಲೆ ಇರುತ್ತಲ್ವ ಬಟ್ಟೆಯಲ್ಲಿ, ನಾವು ಡೈಲಿ ವೇರ್ ಬಟ್ಟೆಯಲ್ಲಿ, ಅದು ಎಲ್ಲದನ್ನು ರಿಮೂವ್ ಮಾಡ್ತದೆ. ಹಾಗೆ ನಮ್ಮ ಈಗ ತುಂಬ ಬಿಸಿಲಿರೋದ್ರಿಂದ ಸ್ವೆಟ್ ತುಂಬ ಆಗಿರ್ತೀವಿ. ಸ್ವೆಟ್ ಬ ಈಗ ಕೆಲವೊಂದು ಬ ನಾವು ಮೆಷಿನನ್ನು ಯೂಸ್ ಮಾಡುವಾಗ ಒಂದೇ ದಿನದ ಬಟ್ಟೆ ಹಾಕಿದರೆ ಕಮ್ಮಿ ಆಗ್ತದೆ. ಸೊ ನಾವು ಒಂದು ಟೂ ಡೇಸ್ ಇಟ್ಟು ಬಟ್ಟೆನಿಟ್ಟು ಅದನ್ನು ಮೆಷಿನಿಗೆ ಹಾಕ್ತೀವಿ. ಆಗ ನಮ್ಮ ಬಟ್ಟೆ ತುಂಬ ಸ್ಮೆಲ್ ಆಗಿರುತ್ತಲ್ಲ, ಬೆವರು ಸ್ಮೆಲ್ ಇರುತ್ತಲ್ಲ, ಅದು ಎಲ್ಲದನ್ನು ಇದು ಹೋಗಿಸ್ತದೆ. ಇದು ಎವ್ರಿ ಡೇ ಯೂಸಿಗೆ ತುಂಬಾ ಹೆಲ್ಪ್ಫುಲ್ ಆಗಿರ್ತದೆ. ಹಾಗೆ ಈಗ ಈ ಬ್ಯುಸಿ ಲೈಫಿಗಂತೂ ತುಂಬಾ ಹೆಲ್ಪ್ ಆಗ್ತದೆ. ಇದು ಬಟ್ಟೆನ ಮತ್ತು ಇದು ನಾವು ಮೆಷಿನಲ್ಲಿ ವಾಶ್ ಮಾಡಿರೋ ಹೆಚ್ಚಿನ ಬಟ್ಟೆ ಎಲ್ಲ ಮುದ್ದೆ ಆಗ್ತದೆ ಒಂಥರ. ಮೆಷಿನಲ್ಲಿ ತಿರುಗಿ ತಿರುಗುತ್ತಲ್ವ, ಆ ಬಟ್ಟೆ ಎಲ್ಲ ಮುದ್ದೆ ಆಗಿ ಬಿಡ್ತದೆ. ನಾವು ಐರನ್ ಮಾಡಲೇಬೇಕಾಗ್ತದೆ. ಆದರೆ ಇದು ಆ ಥರ ಆಗಲ್ಲ. ಇದನ್ನು ಈ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಬಟ್ಟೆಯಲ್ಲಿ ಯಾವುದೇ ರೀತಿಯಾದ ಗೆರೆ, ರಿಂಕಲ್ಸ್ ಯಾವುದೂ ಬರಲ್ಲ.
ಇದು ಯಾವ ಟಾಪ್ ಲೋಡ್ ಮತ್ತು ಫ್ರಂಟ್ ಲೋಡ್ ಎರಡೂ ಕೂಡ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ನಾವು ಹೆಚ್ಚಿಂದ ರಾಂಗ್ ಆದ ಡಿಟರ್ಜೆಂಟ್ ಯೂಸ್ ಮಾಡೋದ್ರಿಂದ ನಮ್ಮ ಮೆಷಿನ್ ಹಾಳಾಗ್ತದೆ. ಸೊ ಈ ಡಿಟರ್ಜೆಂಟಿಂದ ನಮ್ಮ ಮೆಷಿನಿಗೆ ಯಾವುದೇ ರೀತಿಯಾದ ಎಫೆಕ್ಟ್ ಇರೋದಿಲ್ಲ. ಇದು ಮೆಷಿನ್ನ ಪ್ರೊಟೆಕ್ಟ್ ಮಾಡ್ತದೆ, ಹಾಗೆ ನಮ್ಮ ಬಟ್ಟೆನೂ ಕೂಡ ಪ್ರೊಟೆಕ್ಟ್ ಮಾಡ್ತದೆ. ಸೊ ಮತ್ತು ಬಟ್ಟೆ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾ ಇರ್ತದೆ. ಬಟ್ಟೆನೂ ಕೂಡ ಕ್ವಿಕ್ಕಾಗಿ ಕ್ಲೀನಾಗಿ ವಾಶ್ ಆಗ್ತದೆ. ಯಾವುದೇ ರೀತಿಯ ಬ ಆದ ಕೊಳೆ ಧೂಳು ಯಾವುದೂ ಇರಲ್ಲ. ಹಾಗೆ ಬಟ್ಟೆ ತುಂಬಾ ಸ್ಮೆಲ್, ತುಂಬ ಚೆನ್ನಾಗಿರೋ ಸ್ಮೆಲ್ ಬರ್ತಾ ಇರ್ತದೆ. ಸೊ ಇದು ನಮಗೆ ಹಾಗೆ ನೋಡೋಕ್ಕೋದ್ರೆ ಬಜೆಟ್ ಫ್ರೆಂಡ್ಲಿ ಆಗಿದೆ. ನನಗೆ ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಆಗಿ ನನಗೆ ತುಂಬಾ ಇಷ್ಟ ಆಗಿದೆ. ಸೊ ನಾನು ನನ್ನ ಮೆಷಿನಿಗೆ ಇದೇ ಲಿಕ್ವಿಡ್ನ ಯೂಸ್ ಮಾಡ್ತೀನಿ. ನನ್ನ ನೀವು ಕೂಡ ಒಂದು ಸಲ ಈ ಲಿಕ್ವಿಡ್ನ ಟ್ರೈ ಮಾಡಿ. ಸರ್ಫ್ ಎಕ್ಸೆಲ್ ಅವರದ್ದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ನಿಮಗೂ ಕೂಡ ಇಷ್ಟ ಆಗ್ಬೋದು. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾನು ಹಾಗೆ ಹೀಗೆ ಹಾಕ್ತಾ ಇರೋ ವಿಡಿಯೋ ನಿಮಗೆ ಸಿಗ್ತದೆ. Thank you.